ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಡಿಸೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ಬಹಳ ಮುಖ್ಯವಾದ ಒಂದು ವಿಚಾರ ಹೇಳ್ತೇನೆ. ಈ ಗೋಚಾರ ಫಲ ಅನ್ನೋದು ಗ್ರಹಗಳ ಒಂದು ಸಂಚಾರ. ಅಂದ್ರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡ್ತಾ ಇರ್ತಾರೆ ಎಲ್ಲಾ ಗ್ರಹಗಳು. ಆ ಗ್ರಹಗಳು ಒಂದು ರಾಶಿಯಲ್ಲಿರುವಂತಹ ಕಾಲಾವಧಿಯ ಆಧಾರದ ಮೇಲೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿ ಶುಭ ಅಥವಾ ಅಶುಭ ಫಲವನ್ನ ಕೊಡ್ತಾರೆ ಅನ್ನೋದು ಗೋಚಾರ ಫಲವಾಗಿರುತ್ತೆ. ಬಟ್ ಈ ಗೋಚಾರ ಫಲದಲ್ಲಿ ಏನಿದೆಯೋ ಅದೇ ನಿಮಗೆ ಸಂಪೂರ್ಣವಾಗಿ ಆಗತ್ತೆ, ಅಂದ್ರೆ 100ಕ್ಕೆ 100% ಆಗತ್ತೆ ಅಂತೇನಿಲ್ಲ. ಈ ಗೋಚಾರ ಫಲದಲ್ಲಿ ನಮ್ಗೆ ಸಮಸ್ಯೆಗಳಿದೆ ಅಂತ ಇದ್ರೂ ಕೂಡ ನಿಮಗೆ ನಿಮ್ಮ ಒಂದು ಪ್ರತ್ಯೇಕ ಜಾತಕ ಅಂತ ಇರುತ್ತೆ. ಆ ಜಾತಕದಲ್ಲಿ ನಿಮಗ್ ನಡೀತಾ ಇರುವಂತಹ ದಶಾಭುಕ್ತಿ ಚೆನ್ನಾಗಿತ್ತು ಅಂದ್ರೆ ಗೋಚಾರ ಫಲದಲ್ಲಿ ಅಶುಭ ಫಲ ಇದ್ದರೂ ಕೂಡ ಅಲ್ಲಿ ನೀವು ದಶಾಭುಕ್ತಿಯ ಒಂದು ಫಲದಿಂದಾಗಿ ಈ ಗೋಚಾರ ಫಲದ ಅಶುಭ ಫಲದಿಂದ ನೀವು ತಪ್ಪಿಸ್ಕೊಳ್ಬೋದು, ಅಥವಾ ಗೋಚಾರ ಫಲದಲ್ಲಿರ್ತಕ್ಕಂತಹ ಅಶುಭ ಫಲಗಳು ಕಡಿಮೆ ಆಗಬಹುದು. ಆದ್ರೆ ಕೆಲವರಿಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದಾಗ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ಕೆಲವೊಮ್ಮೆ ಹೇಳಿದಷ್ಟು ಶುಭ ಫಲಗಳಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಿಮ್ಮ ದಶಾಭುಕ್ತಿ, ದಶಾನಾಥ ಭುಕ್ತಿನಾಥ ಇವರುಗಳು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಜನ್ಮ ಜಾತಕದ ದಶಾಭುಕ್ತಿಯ ಫಲ ಕೂಡ ಇಂಪಾರ್ಟೆಂಟ್, ಗೋಚಾರ ಫಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರಿಗೆ ಗೋಚಾರ ಫಲದಲ್ಲಿ ನಾನು ಏನ್ ಹೇಳಿರ್ತೀನಿ ಅದಕ್ಕೆ ಆಪೋಸಿಟ್ ಆಗ್ಬೋದು. ಇದಕ್ಕೆ ಕಾರಣ ಒಂದು, ನಿಮಗೆ ಸರಿಯಾಗಿ ನಿಮ್ಮ ರಾಶಿ ಯಾವುದು, ನಕ್ಷತ್ರ ಯಾವುದು ಅಂತ ಗೊತ್ತಿಲ್ಲದೆ ಇರೋದಾಗಿರ್ಬಹುದು. ಕೆಲವರು ಜಾತಕ ಇಲ್ಲ ಅಂದ್ಬಿಟ್ಟು ಅವರ ಹೆಸರು ಮೇಲೆ ರಾಶಿಯನ್ನ ನೋಡ್ತಾರೆ. ಕೆಲವ್ರಿಗೆ ಅದು ಸೂಟ್ ಆಗುತ್ತೆ, ಕೆಲವ್ರಿಗೆ ಅದು ಸೂಟ್ ಆಗಲ್ಲ. ಆವಾಗ ಜ್ಯೋತಿಷ್ಯದಲ್ಲಿ ಬೇರೆ ಬೇರೆ ಪ್ರಶ್ನ ಮಾರ್ಗ, ಕವಡೆ ಶಾಸ್ತ್ರ ಈ ತರದಿಂದ ನಮ್ಮ ರಾಶಿ ಯಾವುದು ಅಂತೇಳಿ ಕಂಡಿಡ್ಕೋಬಹುದು. ಆ ತರ ಕಂಡಿಡ್ಕೊಂಡು ಆಮೇಲೆ ಆ ರಾಶಿಯ ಆಧಾರದ ಮೇಲೆ ನೋಡ್ತಾ ಹೋಗ್ಬೇಕಾಗತ್ತೆ. ಮತ್ತೊಂದು ಕಾರಣ ಏನಂದ್ರೆ, ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ ಎರಡೂ ಅಶುಭವಾಗಿದ್ದಾಗ ಇಲ್ಲಿ ಗೋಚಾರ ಫಲದಲ್ಲಿ ಶುಭ ಇದ್ರೂ ಕೂಡ ನಿಮ್ಗೆ ಯಾವುದೇ ರೀತಿಯ ಶುಭ ಫಲ ಬರಲ್ಲ. ಆವಾಗ ನಾವು ಅಲ್ಲಿ ದಶಾನಾಥ ಭುಕ್ತನಾಥನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಗೋಚಾರ ಫಲದಲ್ಲಿ ಏನೇ ಶುಭ ಅಶುಭ ಫಲಗಳಿದ್ರೂ ಕೂಡ ಅದ್ರ ಜೊತೆಗೆ ನಿಮ್ಮ ದಶಾಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ಬಹುಪಾಲು ನನಗೆ ಅಂದ್ರೆ ನನ್ನ ವಿಡಿಯೋಗಳನ್ನ ನೋಡುವಂತವ್ರು ಹೇಳೋದು, ಗೋಚಾರ ಫಲ ಏನು ಹೇಳಿರ್ತೀನಿ ಅದು ಕರೆಕ್ಟ್ ಆಗತ್ತೆ ಅಂತ. ಗೋಚಾರ ಫಲ ನಿಮ್ಗೆ ಕರೆಕ್ಟ್ ಆಗ್ತಾ ಇದೆ ಅಂದ್ರೆ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ಕರೆಕ್ಟ್ ಆಗಿ ತಿಳ್ಕೊಂಡಿದ್ದೀರಾ, ನಿಮ್ಮ ಹತ್ರ ಜಾತಕ ಇದೆ ಅಂತ ಹೇಳಿ. ನಿಮ್ಮ ಹತ್ರ ಜಾತಕ ಇಲ್ಲ, ನಿಮ್ಮ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದಾಗ ನಿಮ್ಮ ಹೆಸರು ಮೇಲೆ ನೋಡಕ್ ಹೋದಾಗ ಕೆಲವೊಂದ್ಸಲ ಈ ತರ ವ್ಯತ್ಯಾಸಗಳಾಗ್ಬಿಡುತ್ತೆ. ಹಾಗಾಗಿ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ತಿಳ್ಕೊಳ್ಳಿ. ನಿಮ್ದು ಡೇಟ್ ಆಫ್ ಬರ್ತ್ ಅಂದ್ರೆ ಹುಟ್ಟಿದಂತಹ ದಿನ ಮತ್ತು ಆ ತಿಂಗಳು, ಆ ವರ್ಷ, ಅದರ ಆಧಾರದ ಮೇಲೆ ನಿಮ್ದು ರಾಶಿ ನಕ್ಷತ್ರ ಯಾವುದು ಅಂತ ನೋಡ್ಬೇಕು, ನಿಮ್ಮ ಹೆಸರಿನ ಮೇಲೆ ಅಲ್ಲ. ಕೆಲವರು ಏನ್ ಮಾಡ್ತಾರೆ, ಜಾತಕ ನೋಡಿ ಹೆಸರಿಟ್ಟಿರ್ತಾರೆ, ಕೆಲವರು ಜಾತಕ ನೋಡಿರಲ್ಲ, ಹಾಗೆ ಹೆಸರಿಟ್ಬಿಟ್ಟಿರ್ತಾರೆ. ಆದ್ರೆ ನೀವು ಯಾವುದೇ ಹೆಸರಿಟ್ಕೊಂಡು ಕೂಡ ನಿಮ್ ಜನ್ಮ ಜಾತಕದಲ್ಲಿ ಯಾವ ರಾಶಿ ಬಂದಿದೆಯೋ ಅದೇ ನಿಮ್ಮ ರಾಶಿ ಆಗಿರುತ್ತೆ. ಇದನ್ನ ಸರಿಯಾಗಿ ತಿಳ್ಕೊಂಡು ನೀವು ಗೋಚಾರ ಫಲವನ್ನ ನೋಡ್ಬೇಕಾಗತ್ತೆ. ಸಿಂಹ ರಾಶಿಯವರಿಗೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ನಿಮ್ಮ ರಾಶ್ಯಾಧಿಪತಿ ಈ ತಿಂಗಳಲ್ಲಿ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ನೋಡಿ, ಮೊದಲು ಅಂದ್ರೆ ನವೆಂಬರ್ ತಿಂಗಳಲ್ಲಿ ನಿಮ್ಗೆ ಸೂರ್ಯಗ್ರಹ ನೀಚನಾಗಿ ತುಲಾ ರಾಶಿಯಲ್ಲಿ ಸ್ಥಿತನಾಗಿದ್ರಿಂದ, ಮತ್ತೆ ಗುರುಬಲ ಕೂಡ ಹೊರಟೋಗಿದ್ರಿಂದ, ಗುರು 12ನೇ ಮನೆಗೆ ಬಂದಿದ್ರಿಂದ ಸಾಕಷ್ಟು ಸಮಸ್ಯೆಗಳಾಯ್ತು ಸಿಂಹರಾಶಿಯವರಿಗೆ. ಈ ಸೆಪ್ಟೆಂಬರ್, ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳು ಒಂಥರ ತುಂಬಾ ಕಷ್ಟಗಳು, ಸಮಸ್ಯೆಗಳು ಸಿಕ್ಕಾಕೊಂಡಂತ ಸಮಯ ಅಂತ ಹೇಳ್ಬೋದು. ಈ ಕಡೆ ಕೆಲಸದಲ್ಲೂ ಪ್ರಾಬ್ಲಮ್ಮು, ಈ ಕಡೆ ಹಣಕಾಸಿನ ವಿಷಯದಲ್ಲೂ ಸಮಸ್ಯೆಗಳು, ಆತ್ಮವಿಶ್ವಾಸ ಕೂಡ ಕಡಿಮೆ ಆಗೋಯ್ತು. ಅಂದ್ರೆ ಏನಾಗುತ್ತೋ ಏನೋ ಆತಂಕ ನಿಮ್ಗೆ ಜಾಸ್ತಿ ಆಯ್ತು. ಆದ್ರೆ ಈ ತಿಂಗಳಲ್ಲಿ ಸ್ವಲ್ಪ ಸ್ಲೋ ಆಗಿ ನಿಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ತೀರಾ. ಯಾಕಂದ್ರೆ ಚತುರ್ಥ ಭಾವದಲ್ಲಿ ಸೂರ್ಯ ಇರ್ತಾನೆ, ನಿಮ್ಮ ರಾಶ್ಯಾಧಿಪತಿ ಕೇಂದ್ರದಲ್ಲಿ ಮತ್ತೆ ಮಿತ್ರ ಕ್ಷೇತ್ರದಲ್ಲಿ ಇರ್ತಾನೆ, ಕರ್ಮಸ್ಥಾನವನ್ನು ನೋಡ್ತಾನೆ. ಕರ್ಮಾಧಿಪತಿ ಕೂಡ ಶುಕ್ರ ಕರ್ಮಸ್ಥಾನವನ್ನು ನೋಡ್ತಾನೆ. ಯಾವ್ಯಾವ ಕೆಲಸಗಳು ನಿಮ್ಗೆ ಅರ್ಧಕ್ಕೆ ನಿಂತು ಹೋಗ್ಬಿಟ್ಟಿತ್ತಲ್ಲ ಅದನ್ನ ಮತ್ತೆ ಶುರು ಮಾಡ್ತೀರಾ. ಹಾಗೆ ಕೆಲವು ಕೆಲಸಗಳನ್ನ ಆಗಲ್ಲ ಅಂತ ಹೇಳಿ ಕೈ ಚೆಲ್ಲಿರ್ತೀರಾ, ಇದು ಆಗೋದಿಲ್ಲ, ಇದು ಸಮಸ್ಯೆ ಅಂತ ಹೇಳಿ. ಬಟ್ ಆ ಕೆಲಸಗಳನ್ನ ಮತ್ತೆ ಮಾಡೋಣ, ಆಗತ್ತೆ ಅನ್ನುವಂತಹ ಭರವಸೆ ಬರುತ್ತೆ ನಿಮ್ಮಲ್ಲಿ, ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಹಾಗಾಗಿ ಸುಮಾರು ಕೆಲಸಗಳು ಮತ್ತೆ ಮುಂದುವರಿತಾ ಹೋಗುತ್ತೆ. ಇನ್ನು ಸ್ವಂತ ಉದ್ಯೋಗವನ್ನು ಮಾಡುವಂತವ್ರಿಗೆ ಈ ತಿಂಗಳಲ್ಲಿ ನಿಮ್ಗೆ ಇನ್ಕಮ್ ಚೆನ್ನಾಗಿರುತ್ತೆ ತಕ್ಕ ಮಟ್ಟಿಗೆ. ಯಾಕಂದ್ರೆ ನಿಮ್ಗೆ ಅಷ್ಟಮ ಶನಿ ನಡೀತಾ ಇದ್ರು ಕೂಡ ಮತ್ತೆ ವಾಪಸ್ ಲಾಭಕ್ಕೆ ಗುರು ಹೋಗ್ತಾನೆ. ಅಂದ್ರೆ ನಿಮ್ಗೆ ಡಿಸೆಂಬರ್ 6ನೇ ತಾರೀಕಿಗೆ ಗುರು ವಾಪಸ್ ಮತ್ತೆ ಮಿಥುನ ರಾಶಿಗೆ ಹೋದ್ಮೇಲೆ ಅಂದ್ರೆ ಲಾಭಸ್ಥಾನಕ್ಕೆ ಗುರು ಹೋಗ್ತಾನೆ. ಆ ಲಾಭಸ್ಥಾನದಲ್ಲಿರ್ತಕ್ಕಂತಹ ಗುರುವಿನ ದೃಷ್ಟಿ ತನ್ನ ಮನೆಯಾದ ಧನಸ್ಸು ಮೇಲೆ ಇರುತ್ತೆ. ಹಾಗೆ ಧನಾಧಿಪತಿ ಪ್ಲಸ್ ಲಾಭಾಧಿಪತಿ ಎರಡೂ ಆಗಿರ್ತಕ್ಕಂತಹ ಬುಧ ಗ್ರಹ ಚತುರ್ಥದಲ್ಲಿರ್ತಾರೆ. ಅದು ಅಲ್ಲದೆ ಶುಕ್ರನೊಟ್ಟಿಗೆ ಏನಾಗತ್ತೆ, ಇಲ್ಲಿ ಬುಧ ಮತ್ತು ರವಿ, ನಿಮ್ಮ ರಾಶ್ಯಾಧಿಪತಿ ರವಿಗೆ ಬುಧ ಮಿತ್ರನಾಗ್ತಾನೆ, ಅದು ಬುಧಾದಿತ್ಯ ಯೋಗವಾಗತ್ತೆ. ಹಾಗಾಗಿ ನಿಮ್ಮ ಒಂದು ಉದ್ಯೋಗದಲ್ಲಿ ನಿಮಗೆ ಲಾಭವನ್ನ ಎರಡು ಗ್ರಹಗಳು ತಂದುಕೊಡ್ತಾ ಇದ್ದಾರೆ. ಇನ್ನು ಬುಧ ಮತ್ತೆ ರವಿ ಒಂದ್ ಕಡೆ ಸೇರಿದಾಗ ಬುಧಾದಿತ್ಯ ಯೋಗವಾದಾಗ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ.
ಅಂದ್ರೆ ನಿಮ್ಮ ಬಿಸ್ನೆಸ್ ಇನ್ನೂ ಇಂಪ್ರೂವ್ ಆಗೋದಕ್ಕೆ ಒಂದಿಷ್ಟು ಚೇಂಜ್ ಮಾಡ್ಕೊಳ್ತೀರಾ. ಯಾಕಂದ್ರೆ ಬುಧ ಅಂದ್ರೆ ಬುದ್ಧಿ, ನಿಮ್ಮ ಬುದ್ಧಿ ಜಾಸ್ತಿ ಓಡೋ ಹಾಗೆ ಮಾಡ್ತಾನೆ. ಅದು ರವಿ ಜೊತೆ ಸೇರಿದಾಗ ನಿಮ್ಮ ಬುದ್ಧಿ ಬಲ ಜೊತೆಗೆ ಆತ್ಮಬಲ ಎರಡೂ ನಿಮ್ ಜೊತೆಲಿರುತ್ತೆ. ಹಾಗಾಗಿ ನಿಮ್ಮ ಒಂದು ಕೆಲಸದಲ್ಲಿ ಏನೋ ಒಂದು ಚೇಂಜಸ್ ಮಾಡ್ಕೊಂಡ್ರೆ ನನ್ಗೆ ಒಳ್ಳೇದಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ರೀತಿ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ತೀರ ನಿಮ್ಮ ಒಂದು ಸ್ವಂತ ಉದ್ಯೋಗದಲ್ಲಿ. ಬಟ್ ಓನ್ ಆಗಿ ನೀವೇ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ರೆ ಅದರಲ್ಲಿ ಲಾಭ ಚೆನ್ನಾಗಿದೆ ನಿಜವಾಗ್ಲೂ ಈ ತಿಂಗಳಲ್ಲಿ. ಆದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಿದ್ರೆ ನೀವು ಲಾಭನ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಯಾಕಂದ್ರೆ ಸಪ್ತಮಾಧಿಪತಿ ಅಷ್ಟಮದಲ್ಲಿದ್ದಾನೆ, ಶನಿನೇ ನಿಮ್ಮ ಪಾರ್ಟ್ನರ್ ಆಗಿರೋದ್ರಿಂದ, ಶನಿನೇ ಪಾರ್ಟ್ನರ್ ಅಧಿಪತಿ ಆಗಿರೋದ್ರಿಂದ ನೀವೇನು ಲಾಭನ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಬಟ್ ಓನ್ ಆಗಿ ನೀವೇ ಬಿಸ್ನೆಸ್ ಮಾಡ್ತಿದ್ರೆ ಖಂಡಿತ ನೀವು ಲಾಭವನ್ನ ನಿರೀಕ್ಷಿಸಬಹುದು. ಇನ್ನು ವಾಕ್ಸ್ಥಾನಾಧಿಪತಿ ಚತುರ್ಥದಲ್ಲಿರೋದ್ರಿಂದ ಮಾತಿನ ಮೂಲಕ ಕೆಲವು ಕೆಲಸಗಳಾಗತ್ತೆ. ಮನೆ, ಭೂಮಿ, ವಾಹನ, ಪ್ರಾಪರ್ಟಿ ವಿಚಾರವಾಗಿ, ಮತ್ತೆ ಈ ಪ್ರಾಪರ್ಟಿ ವಿಚಾರವಾಗಿ ಏನೋ ಸ್ವಲ್ಪ ವ್ಯಾಜ್ಯಗಳಿದ್ರೆ, ಸ್ವಲ್ಪ ತೊಂದರೆಗಳಿದ್ರೆ ಅದನ್ನ ಮಾತನಾಡಿ ಬಗೆಹರಿಸಿಕೊಳ್ಳುವಂತಾಗತ್ತೆ. ಆಸ್ತಿ ವಿಚಾರದಲ್ಲಿ ಏನೋ ವ್ಯಾಜ್ಯಗಳಿದೆ ಅಥವಾ ವಿವಾದಗಳು ನಡೀತಾ ಇದೆ, ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಮ ಸಹೋದರ ಬಾಂಧವ್ಯಗಳಲ್ಲಿ ಏನೋ ವ್ಯತ್ಯಾಸಗಳಾಗ್ತಿದೆ ಅದರಿಂದ ಅಂತ ಇದ್ರೆ ಕೂತ್ಕೊಂಡು ಮಾತಾಡ್ಸಿ ಬಗೆಹರಿಸ್ಕೋಬಹುದು. ಯಾಕಂದ್ರೆ ಏನಾಗ್ತಿದೆ ಅಂದ್ರೆ ಇಲ್ಲಿ ಚತುರ್ಥಾಧಿಪತಿ ಪಂಚಮದಲ್ಲಿದ್ದಾನೆ, ಅವನನ್ನ ಗುರು ನೋಡ್ತಾ ಇದ್ದಾನೆ. ಗುರು ಏನ್ ತಿಳಿಸ್ಕೊಡ್ತಾನಂದ್ರೆ ಯಾವುದೇ ರಿಸ್ಕ್ ಇಲ್ಲದೆ ಹೊಂದಾಣಿಕೆ ಮಾಡ್ಕೊಂಡು ಸರಿ ಮಾಡ್ಕೊಳ್ಳುವಂಥದ್ದು. ಏನೇ ವಿಚಾರ ಆಗಿರ್ಬೋದು, ಬರೀ ಆಸ್ತಿ ಅಂತಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ನೀವು ಕಾನೂನಾತ್ಮಕವಾಗಿ ಹೋಗದೆ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡಿ ಬಗೆಹರಿಸ್ಕೊಳ್ಳೋ ಹಾಗೆ ಮಾಡಿಸೋದೇ ಗುರುವಿನ ಕೆಲಸ. ನೋಡಿ, ಅಲ್ಲಿ ಏನಾಗತ್ತೆ ಅಂದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಸಂಬಂಧಗಳು ಉಳಿಯುತ್ತೆ. ಬಟ್ ನೀವು ಬೇರೆ ರೀತಿಯಲ್ಲಿ ಅಂದ್ರೆ ಕಾನೂನು ಪ್ರಕಾರವಾಗಿ ಕೋರ್ಟು ಕೇಸ್ ಅಂತ ಹೋದ್ರೆ ಸಂಬಂಧಗಳು ಹೊರಟೋಗುತ್ತೆ, ಜೊತೆಗೆ ನಿಮ್ಗೆ ನ್ಯಾಯ ಸಿಗೋದು ತುಂಬಾ ತಡ ಆಗತ್ತೆ. ಹಾಗಾಗಿ ಈ ತರ ಏನಾದ್ರೂ ನಾವು ಕೂತ್ಕೊಂಡು ಮಾತಾಡ್ಸಿ ಬಗೆಹರಿಸ್ಕೊಳ್ತೀವಿ ಅಂತಿದ್ರೆ ತುಂಬಾ ಒಳ್ಳೆ ಟೈಮ್ ಡಿಸೆಂಬರ್ ತಿಂಗಳು ಸಿಂಹರಾಶಿಯವರಿಗೆ. ಖಂಡಿತವಾಗ್ಲೂ ಒಂದು ಒಳ್ಳೆ ಸಮಯ ನೋಡ್ಕೊಂಡು 6ನೇ ತಾರೀಕು ನಂತರ ಕೂತ್ಕೊಂಡು ಮಾತನಾಡಿ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡಿ. ಇನ್ನು ಸೈಟ್ ತಗೋಬೇಕು, ಮನೆ ತಗೋಬೇಕು ಅಥವಾ ವಾಹನ ಖರೀದಿ ಮಾಡ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ ಈ ತಿಂಗಳು ತುಂಬಾ ಸೂಕ್ತವಾದ ಸಮಯ, ಖಂಡಿತ ತಗೋಬಹುದು. ಎಲ್ಲ ಅನುಕೂಲಗಳು ನಿಮ್ಗೆ ಒದಗಿ ಬರುತ್ತೆ. ಪಂಚಮಾಧಿಪತಿ ಲಾಭದಲ್ಲಿದ್ದಾನೆ, ಹಾಗಾಗಿ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳು. ಎಜುಕೇಶನ್ ಏನು ಪ್ರಾಬ್ಲಮ್ ಇಲ್ಲ, ಓದೋದ್ರಲ್ಲಿ ಆಸಕ್ತಿ ಕೂಡ ಚೆನ್ನಾಗಿರುತ್ತೆ, ಧೈರ್ಯ ಕೂಡ ಜಾಸ್ತಿ ಆಗುತ್ತೆ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನೇನಾದ್ರೂ ಬರೀತಾ ಇದ್ದೀರಾ ಅಂದ್ರೆ ಅದ್ಭುತವಾದ ಸಮಯ. ಇನ್ನು ಕೆಲಸ ಅಂತ ಬಂದಾಗ ಪ್ರೈವೇಟ್ ಜಾಬ್ ಅಲ್ಲಿ ಇರುವಂತವ್ರಿಗೆ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಇಲ್ಲಿ 6ನೇ ಮನೆ ಅಧಿಪತಿ ಶನಿಗ್ರಹ ಅಷ್ಟಮದಲ್ಲಿ ಇರೋದ್ರಿಂದ ನಿಮ್ಗೆ ಯಾರ್ಯಾರೆಲ್ಲ ಪ್ರೈವೇಟ್ ಜಾಬ್ ಅಲ್ಲಿ ಇದ್ರಿ ಕೆಲಸದಲ್ಲಿ ತುಂಬಾ ಟಫ್ ಅನ್ನಿಸ್ತಾ ಇತ್ತು, ಸ್ವಲ್ಪ ಕಿರಿಕಿರಿ ಅನಿಸ್ತಿತ್ತು. ಬಟ್ ಶನಿ ಚೇಂಜ್ ಆಗಲ್ಲ, ಅವನು ಅಲ್ಲೇ ಇರ್ತಾನೆ. ಆದ್ರೆ ಈ ತಿಂಗಳಲ್ಲಿ ನಿಮ್ಮ ಕರ್ಮಸ್ಥಾನವನ್ನ ಶುಕ್ರ ನೋಡ್ತಾ ಇದ್ದಾನೆ, ತನ್ನ ಮನೆ ಅಧಿಪತಿಯಾಗಿ ತನ್ನ ಮನೆಯನ್ನೇ ನೋಡ್ತಾ ಇದ್ದಾನೆ. ಬುಧ ನೋಡ್ತಾ ಇದ್ದಾನೆ, ಲಾಭಾಧಿಪತಿಯಾಗಿ ಧನಾಧಿಪತಿಯಾಗಿ. ಹಾಗೆ ರವಿ ಕೂಡ ನೋಡ್ತಾ ಇರ್ತಾನೆ 16ನೇ ತಾರೀಕಿನವರೆಗೆ. 16ನೇ ತಾರೀಕು ನಂತರ ರವಿ 5ನೇ ಮನೆಗೆ ಹೋಗ್ತಾನೆ. ಒಟ್ನಲ್ಲಿ ಏನಂದ್ರೆ 6ನೇ ಮನೆ ಅಧಿಪತಿ ಪೀಡಿತನಾಗಿದ್ರು ಕೂಡ ಕರ್ಮಸ್ಥಾನಾಧಿಪತಿ ಚೆನ್ನಾಗಿರೋದ್ರಿಂದ ನಿಮ್ಮ ಕೆಲಸದಲ್ಲಿ ಏನೇ ಕಿರಿಕಿರಿ ಇದ್ರೂ ಸ್ವಲ್ಪ ಈ ತಿಂಗಳಲ್ಲಿ ಕಮ್ಮಿ ಆಗುತ್ತೆ. ನಿಮ್ ಬಾಸಿಂದ ಕಿರಿಕಿರಿ ಇತ್ತು ಅಂದ್ರೆ ಅದು ಕಡಿಮೆ ಆಗುತ್ತೆ. ನಿಮ್ ಕೆಲಸದಲ್ಲಿ ತುಂಬಾ ಸ್ಟ್ರೆಸ್ ಇದೆ, ಒತ್ತಡ ಇದೆ ಅಂದ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಆರಾಮಾಗಿ ಕೆಲಸಗಳನ್ನ ನಿಭಾಯಿಸುವಂತಹ ಒಂದು ಶಕ್ತಿಯನ್ನ ರವಿ ಗ್ರಹ ನಿಮಗೆ ಕೊಡ್ತಾನೆ. ರವಿ ನೆಕ್ಸ್ಟ್ 16ನೇ ತಾರೀಕಿಗೆ ಧನಸ್ಸು ಪ್ರವೇಶ ಮಾಡ್ತಾನೆ. ಧನಸ್ಸು ರಾಶಿಯಲ್ಲಿ ಕುಜನ್ ಜೊತೆ ಸೇರ್ಕೊಂಡಾಗ ನಿಮ್ಗೆ ಇನ್ನೂ ಧೈರ್ಯ ಜಾಸ್ತಿ ಆಗುತ್ತೆ, ಕೆಲಸಗಳು ತುಂಬಾ ಫಾಸ್ಟ್ ಆಗುತ್ತೆ. ಆವಾಗ ನಿಮ್ಗೆ ಯಾರಾದ್ರೂ ಏನಾದ್ರೂ ಬೈಯೋದಕ್ಕೆ ಅವರಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಈ ಟಾರ್ಗೆಟ್ ಮಾಡೋದು, ತುಂಬಾ ಕೆಲಸಗಳು ಕೊಡೋದು, ಈ ತರದ್ದೆಲ್ಲ ನಿಮ್ಗೆ ಕಮ್ಮಿ ಆಗೋದ್ರಿಂದ ಉದ್ಯೋಗದಲ್ಲಿ ಚೆನ್ನಾಗಿದೆ. ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೂ ಅಷ್ಟೇ ಈ ತಿಂಗಳು ಪೂರ್ತಿ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. 15ರವರೆಗೂ ಇಲ್ಲಿ ರವಿ ವೃಶ್ಚಿಕದಲ್ಲಿರೋವರೆಗೂ ಶುಭ ಫಲ ಕೊಡ್ತಾನೆ. ನೆಕ್ಸ್ಟ್ 16ಕ್ಕೆ ಧನಸ್ಸು ರಾಶಿಗೆ ಹೋಗ್ತಾನೆ, ಆಮೇಲೂ ಕೂಡ ಶುಭ ಫಲ ಕೊಡ್ತಾನೆ. ಕೆಲಸ ಇಲ್ಲದೆ ಇರೋರ್ಗೆ ಕೆಲಸ ಸಿಗೋ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ನಾನು ಯಾಕೆ ಕೆಲವ್ರಿಗೆ ಕೆಲಸ ಇರೋದಿಲ್ಲ, ಯಾಕಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಲಾಸ್ಟ್ ನವೆಂಬರ್ ಅಲ್ಲಿ ಸೂರ್ಯಗ್ರಹ ನೀಚ ಸ್ಥಾನಕ್ಕೆ ಹೋಗಿದ್ದ. ತುಂಬಾ ಜನಕ್ಕೆ ಸಿಂಹರಾಶಿಯವರಿಗೆ ಉದ್ಯೋಗದಲ್ಲಿ ತುಂಬಾ ಆತಂಕಗಳು ಶುರುವಾಯ್ತು, ಮತ್ತೆ ಕೆಲಸದಲ್ಲಿ ತುಂಬಾ ಪ್ರಾಬ್ಲಮ್ಗಳು ಶುರುವಾಯ್ತು. ಕೆಲವರು ಕೆಲಸ ಬಿಟ್ಬಿಟ್ಟಿರೋ ಚಾನ್ಸಸ್ ಇದೆ, ಆಗಲ್ಲ ಅಂತೇಳಿ. ನಾನು ಹೇಳಿದ್ದೆ ಕೆಲಸ ಬಿಡಕ್ ಹೋಗ್ಬೇಡಿ, ಪ್ರಾಬ್ಲಮ್ ಆಗುತ್ತೆ ಅಂತ. ಆದ್ರೆ ಏನಾಗುತ್ತೆ, ಕೆಲವೊಂದ್ಸಲ ಮಿತಿ ಮೀರಿ ನಮ್ಗೆ ಸಮಸ್ಯೆಗಳು ಬಂದಾಗ ಬೇಡ ನನ್ಗೆ ಈ ವೃತ್ತಿ ಅನ್ನೋ ಮಟ್ಟಕ್ಕೆ ಯೋಚನೆಗಳು ಬರುತ್ತೆ. ಎಲ್ಲೋ ಒಂದ್ ಕಡೆ ಸ್ವಾಭಿಮಾನಕ್ಕೆ ಪೆಟ್ಟಾಗ್ತದೆ, ಅಥವಾ ಒಂದ್ ರೀತಿ ನಮ್ಮ ಒಂದು ಮಾನಸಿಕ ನೆಮ್ಮದಿ ಹಾಳಾಗ್ತಿದೆ ಈ ಉದ್ಯೋಗದಿಂದ ಅಂದಾಗ ಖಂಡಿತ ಬಿಡ್ಲೇಬೇಕಾಗತ್ತೆ. ಆ ತರ ಏನಾದ್ರೂ ಕೆಲಸ ಬಿಟ್ಟಿರೋಂಥವ್ರಿಗೆ ಈ ತಿಂಗಳು ಉದ್ಯೋಗದ ಅವಕಾಶ ಸಿಗೋ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಶನಿಗೆ ಪರಿಹಾರ ಮಾಡ್ಕೊಳ್ಳೇಬೇಕು ನೀವು. ಯಾಕಂದ್ರೆ ಅವನೊಬ್ಬ ಯಾವಾಗ್ಲೂ ಕಾಯ್ತಾ ಇರ್ತಾನೆ ಪ್ರಾಬ್ಲಮ್ ಕೊಡೋದಕ್ಕೆ. ಬೇರೆ ಗ್ರಹಗಳೆಲ್ಲ ಶುಭ ಫಲ ಕೊಡ್ತಾ ಇದ್ದಾರೆ, ಬಟ್ ಅವನ ಕಡೆಯಿಂದ ಕೆಲವೊಂದು ವಿಘ್ನಗಳು ಸ್ವಲ್ಪ ಲೇಟ್ ಆಗೋದು ಈ ತರದ್ದೆಲ್ಲ ಆಗ್ತಾ ಇರುತ್ತಲ್ವಾ. ಅದಕ್ಕೆ ಶನಿಗೆ ಪರಿಹಾರಾರ್ಥವಾಗಿ ಈ ತಿಂಗಳಿನಲ್ಲಿ ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷಕ್ಕೆ 9 ಪ್ರದಕ್ಷಿಣೆ ಮಾಡಿ ಎಳ್ಳೆಣ್ಣೆ ದೀಪವನ್ನ ಹಚ್ಚಿ ಬನ್ನಿ. ಇನ್ನು ನಿಮಗೆ ಭಾಗ್ಯಾಧಿಪತಿ ಮಂಗಳ ಗ್ರಹ 5ನೇ ಮನೆಯಲ್ಲಿ ಇರ್ತಾನೆ. ಹಾಗಾಗಿ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂದ್ರೆ ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶಗಳು ಸಿಗುತ್ತೆ. ಹಂಗೆ ಸಿಕ್ಕ ಅವಕಾಶವನ್ನ ಸರಿಯಾಗಿ ನೀವು ಬಳಕೆ ಮಾಡ್ಕೊಳ್ಳಿ. ಹಾಗೆ ದಶಮಾಧಿಪತಿ ತೃತೀಯಾಧಿಪತಿ ಎರಡೂ ಆಗಿರ್ತಕ್ಕಂಥ ಶುಕ್ರಗ್ರಹ ಚತುರ್ಥದಲ್ಲಿರೋದ್ರಿಂದ ಸಹೋದರ ಸಂಬಂಧ ಅಂದ್ರೆ ಸೋದರ ಸಂಬಂಧಗಳು, ಅಕ್ಕ ತಂಗಿ ಅಣ್ಣ ತಮ್ಮ ಇವರುಗಳ ವಿಚಾರದಲ್ಲಿ ಮನಸ್ತಾಪಗಳಿತ್ತು, ಭಿನ್ನಾಭಿಪ್ರಾಯಗಳಿತ್ತು ಅಂದ್ರೆ ಸರಿ ಮಾಡ್ಕೊಳ್ತೀರಾ ಈ ತಿಂಗಳಲ್ಲಿ. ನಿಮ್ ಜೊತೆ ಮಾತ್ ಬಿಟ್ಕೊಟ್ಟಿದ್ರು, ಏನೋ ಒಂದ್ ವಿಷಯಕ್ಕೆ ನಿಮಗೂ ಅವ್ರಿಗೂ ಜಗಳ ಆಗಿತ್ತು ಅಥವಾ ಮನಸ್ತಾಪ ಆಗಿತ್ತು ಅಂದ್ರೆ ಸರಿ ಮಾಡ್ಕೊಳ್ತೀರಾ. ಯಾಕಂದ್ರೆ ಇಲ್ಲಿ ನೋಡಿ, ಶುಕ್ರನ್ ಜೊತೆ ಯಾರಿದ್ದಾರೆ? ಬುಧ ಇದ್ದಾನೆ. ನಿಮ್ಮ ಮಾತಿಂದ ಅವ್ರು ದೂರ ಆಗಿದ್ರೆ ಅದೇ ಮಾತಿಂದ ವಾಪಸ್ ಮತ್ತೆ ನಿಮ್ ಲೈಫ್ಗೆ ಬರುವಂತಹ ಸಾಧ್ಯತೆ. ಇದು ಮಿತ್ರರ ವಿಚಾರವಾಗಿಯೂ ಕೂಡ ಆಗಬಹುದು. ಮಿತ್ರರು ಕೂಡ ನಿಮ್ಮಿಂದ ದೂರ ಆಗಿದ್ರು ಅಂದ್ರೆ ಅವ್ರ ವಿಷಯದಲ್ಲೂ ಕೂಡ ಮತ್ತೆ ನಿಮ್ಮ ಒಂದು ಸಂಬಂಧಗಳನ್ನ ಸರಿ ಮಾಡ್ಕೊಳ್ಳೋದು ಆತರ ಆಗುತ್ತೆ. ಮತ್ತೆ ಕುಟುಂಬದಲ್ಲಿ ಹಣಕಾಸಿನ ವಿಷಯದಲ್ಲಿ ಇದ್ದಂತಹ ಕಿರಿಕಿರಿ ಸಮಸ್ಯೆಗಳು ಕಡಿಮೆ ಆಗುತ್ತೆ. ತುಂಬಾ ಖರ್ಚುಗಳಾಗ್ತಾ ಇದೆ ಅಥವಾ ತುಂಬಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಅನ್ನುವಂಥವ್ರಿಗೆ, ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ತೀರಾ. ಯಾಕಂದ್ರೆ ಈ ತಿಂಗಳಲ್ಲಿ ನಿಮ್ಗೆ ಲಾಭ ಬರುತ್ತೆ. ಯಾವತ್ತೂ ಕಷ್ಟಪಟ್ಟು ಕೆಲಸ ಮಾಡಿದ್ದು ಅದ್ರದ್ದು ಲಾಭ ಬರಬಹುದು, ಅಥವಾ ಯಾವ್ದೋ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತೀರಾ ಅದರಿಂದ ಲಾಭ ಬರ್ಬೋದು. ಏನೋ ನಿಮ್ಮ ಓನ್ ಎಫರ್ಟ್ ಇಂದ ಕಷ್ಟಪಟ್ಟಿದ್ರಿ ಅದರಿಂದ ದುಡ್ಡು ಬರ್ಬೋದು. ಯಾವ್ದೋ ಒಂದು ರೂಪದಲ್ಲಿ ನಿಮ್ಗೆ ಹಣಕಾಸಿನ ಅನುಕೂಲ ಆಗೋದ್ರಿಂದ ಕುಟುಂಬದಲ್ಲಿ ಇದ್ದಂತಹ ಒಂದು ಖರ್ಚುಗಳು ಅಥವಾ ಸಾಲ ಇತ್ತು ಅಥವಾ ಏನೋ ಪ್ರಾಬ್ಲಮ್ ಇತ್ತು ಅದನ್ನೆಲ್ಲ ಸ್ವಲ್ಪ ನಿವಾರಣೆ ಮಾಡ್ಕೊಳ್ತೀರಾ. ಹಾಗಾಗಿ ಒಂಥರ ಚೆನ್ನಾಗಿದೆ. ಮತ್ತೆ ಕೃಷಿಕರಿಗೆ ಬಹಳ ಅದ್ಭುತವಾಗಿದೆ. ಶನಿ ನಿಮ್ಗೆ ಅಷ್ಟಮದಲ್ಲಿ ಇದ್ರೂ ಕೂಡ ಈ ತಿಂಗಳು ನಾಲ್ಕನೇ ಮನೆಯಲ್ಲಿ ಶುಕ್ರ ಮತ್ತೆ ಬುಧ ಇರ್ತಾನೆ. ಹಾಗಾಗಿ ರೈತರು ನಿಮ್ಮ ಕೃಷಿಗೆ ಸಂಬಂಧಪಟ್ಟಂತೆ ಏನಾದ್ರೂ ನಿರ್ಧಾರ ತಗೊಳ್ಳೋದಾದ್ರೆ ತುಂಬಾ ಕರೆಕ್ಟ್ ಟೈಮ್ ಇದು, ಒಳ್ಳೆ ಸಮಯ. ನಾಲ್ಕನೇ ಮನೆ ಅಧಿಪತಿ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಭೂಮಿಪುತ್ರ ಮಂಗಳನ ಮೇಲೆ ಗುರು ದೃಷ್ಟಿ ಇರುತ್ತೆ. ಮಂಗಳ ಧನಸ್ಸಿನಲ್ಲಿದ್ದಾನೆ, ಮಿಥುನದಲ್ಲಿ ಗುರು ಇದ್ದಾನೆ ನೋಡಿ, ಅವರಿಬ್ರು ನೋಡ್ತಾ ಇದ್ದಾರೆ. ಅಲ್ಲಿಗೆ ನಿಮ್ಮ ಭೂಮಿ ವಿಚಾರದಲ್ಲಿ ಅಂದ್ರೆ ಕೃಷಿಯ ವಿಚಾರದಲ್ಲಿ ಲಾಭವನ್ನ ಕಾಣುವ ಸಮಯ. ವ್ಯವಹಾರದ ವಿಚಾರ ಆಗಿರ್ಬೋದು, ಕೃಷಿಯ ಉತ್ಪನ್ನಗಳನ್ನ ಮಾರಾಟ ಮಾಡುವಂತ ವಿಚಾರಗಳು ಏನೇ ಇದ್ರೂ ಕೂಡ ಈ ತಿಂಗಳು ಡಿಸಿಷನ್ ತಗೊಳ್ಳೋದಕ್ಕೆ ರೈಟ್ ಟೈಮ್. ನೀವು ತಗೋಬಹುದು. ಸೇಲ್ ಮಾಡೋದಾಗಿರ್ಬೋದು, ಕೊಂಡ್ಕೊಳ್ಳೋದಾಗಿರ್ಬೋದು, ಸರಿಯಾದ ಸಮಯ ಆಗಿರೋದ್ರಿಂದ ಕೃಷಿಕರಿಗೆ ಒಳ್ಳೆ ಸಮಯ ಆಗಿದೆ. ಒಟ್ನಲ್ಲಿ ಹೇಳೋದಾದ್ರೆ ಸಿಂಹರಾಶಿಯವರಿಗೆ ರಾಹು ಕೇತು ಶನಿಯನ್ನ ಹೊರತುಪಡಿಸಿ ಉಳಿದೆಲ್ಲ ಗ್ರಹಗಳು ಶುಭ ಫಲ ಕೊಡ್ತಾ ಇರೋದ್ರಿಂದ ಈ ತಿಂಗಳು ತುಂಬಾ ಚೆನ್ನಾಗಿದೆ, ಒಳ್ಳೇದಾಗತ್ತೆ. ಪರಿಹಾರ ಅಂತ ಬಂದಾಗ ಶನಿಗ್ ಮಾತ್ರ ಪರಿಹಾರ ಮಾಡ್ಕೊಳ್ಳಿ. ಇನ್ನು ರಾಹು ಕೇತುಗೆ ವಿಶೇಷ ಪರಿಹಾರ ಅಂತ ಏನಿಲ್ಲ. ನೀವು ಡೈಲಿ ದುರ್ಗಾ ಅಷ್ಟೋತ್ತರ, ಗಣಪತಿ ಅಷ್ಟೋತ್ತರ ಹೇಳ್ಕೊಳ್ತಾ ಹೋಗ್ಬಿಟ್ರೆ ರಾಹು ಕೇತುಗಳಿಂದ ನೆಗೆಟಿವ್ ಫಲಗಳು ಬರೋದಿಲ್ಲ ನಿಮ್ಗೆ. ಇದೊಂದು ಪರಿಹಾರ. ಮತ್ತೆ ಶನಿವಾರದೊಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ರಿಗೂ ಶುಭವಾಗಲಿ.